ಕರ್ತವ್ಯ ನಿಷ್ಠೆ ಎಂಬ ನಿಲುವಿನಲ್ಲಿ ನಾನು ಎಲ್ಲ ಶಿಕ್ಷಕರ ಒಂದು ಸಹಕಾರದಿಂದ ಮತ್ತು ಊರಿನ SDMC ಅವರು ಮುಖ್ಯವಾಗಿ ಮತ್ತು ಜನಪ್ರತಿನಿಧಿಗಳು ಇವರೆಲ್ಲರ ಸಹಕಾರದಿಂದ ಈ ಸೇವೆ ಮಾಡಲಿಕ್ಕೆ ನನಗೆ ದೇವರು ಸೌಭಾಗ್ಯವನ್ನು ಒದಗಿಸಿದ್ದಾನೆ. ಆ ನೆಲೆಯಲ್ಲಿ ಇಲಾಖೆ ಗುರುತಿಸಿದ್ದಕ್ಕೆ ನಾನು ಬಹಳ ಖುಷಿಪಟ್ಟಿದ್ದೇನೆ. ಯಾಕೆಂದರೆ ನಾನು 37 ವರ್ಷದ ಒಂದು ದೀರ್ಘ ಅವಧಿಯಲ್ಲಿ 2 ಶಾಲೆಯಲ್ಲಿ ನಾನು ನನ್ನ ಕರ್ತವ್ಯ ನಿಷ್ಠೆಯನ್ನು ಪರಿಪಾಲಿಸಿದ್ದೇನೆ. ಮುಖ್ಯವಾಗಿ ಮಕ್ಕಳಿಗೆ, ನಮ್ಮ ಒಂದು ಸರ್ಕಾರಿ ಶಾಲೆಗೆ ಬರುವಂಥ ಮಕ್ಕಳು ಬಹಳ ಬಡತನದಿಂದ ಬರುವವರು. ಆ ಮಕ್ಕಳಿಗೆ ಮೆರಿಟ್ ಸ್ಟೂಡೆಂಟ್ ಅಲ್ಲದಿದ್ದರೂ ಸರಿಯಾದ ಒಂದು ಶಿಕ್ಷಣವನ್ನು ನೀಡಬೇಕೆಂಬಂಥ ಉದ್ದೇಶದಲ್ಲಿ ನಾವು ಪ್ರಯತ್ನ ಪಟ್ಟವರು. ಆ ನೆಲೆಯಲ್ಲಿ ನಮಗೆ ಬಹಳಷ್ಟು ಪ್ರಯತ್ನ ಮಾಡಿದ್ದೇನೆ ಮತ್ತು ಇಲಾಖೆಯಿಂದ ನನಗೆ ಬಹಳ ಸಹಕಾರ ಸಿಕ್ಕಿದೆ. ಆ ನೆಲೆ ಮತ್ತು ಊರಿನವರ ಸಹಕಾರದಿಂದ, ದಾನಿಗಳ ಸಹಕಾರದಿಂದ ಶಾಲೆಯನ್ನು ಸ್ವಲ್ಪ ಅಭಿವೃದ್ಧಿಪಡಿಸಲಿಕ್ಕೆ ನಮ್ಮಿಂದ ಸಾಧ್ಯವಾಯಿತು, ನನ್ನಿಂದ ಅಂತಲ್ಲ. ಮತ್ತು ಒಂದು ಸುಯೋಗ ಅಂದರೆ ನಾನು ಸೇವೆ ಸಲ್ಲಿಸಿದಂಥ ಶಾಲೆಗೆ 100 ವರ್ಷ ಪೂರೈಸಿದ ಒಂದು ಶತಮಾನೋತ್ಸವವನ್ನು ಒಂದು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆಯ ಒಂದು ಸಮಾರಂಭ ನಡೆಸ್ಬೋದು ಎಂಬಂಥ ಒಂದು ನೆಲೆಯಲ್ಲಿ ನಾವು ನಡೆಸಿದ್ದೇವೆ ಎಲ್ಲರ ಸಹಕಾರದಿಂದ. ಅದಕ್ಕಾಗಿ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯ. ಮತ್ತು ಇಲಾಖೆಯ ಅನೇಕ ಕುಂದುಕೊರತೆಗಳನ್ನು ನಾವು ಸಂಘದ ನೆಲೆಯಲ್ಲೂ ನಾವು ಅವರಿಗೆ ತಿಳಿಪಡಿಸುತ್ತಾ ಅವರಿಗೆ ನಮಗೆ ಸ್ಪಂದನೆ ನೀಡಿದ್ದಾರೆ. ಬಹಳಷ್ಟು ಸರ್ಕಾರ ನಮಗೆ ಸೌಲಭ್ಯಗಳನ್ನು ಒದಗಿಸಿದೆ. ಸರ್ಕಾರ ಒದಗಿಸಿದರೂ ಆರ್ಥಿಕವಾಗಿ ಹಿಂದುಳಿದಂಥ ಮಕ್ಕಳು ಸಹ ಶಾಲೆಗೆ ಬರಲಿಕ್ಕೆ ಒಪ್ಪುವುದಿಲ್ಲ. ಆದರೂ ನಾವು ಆಂಗ್ಲ ಮಾಧ್ಯಮ ಸರ್ಕಾರ ಒದಗಿಸಿದ ಕಾರಣ, ದ್ವಿಭಾಷೆ ಆಂಗ್ಲ ಮಾಧ್ಯಮ ಮಾತ್ರ ಅಲ್ಲ, ಕನ್ನಡ ಮಾಧ್ಯಮ ಇದ್ದ ಕಾರಣ ನಮ್ಮ ಶಾಲೆಗೆ ಈಗ ಸರ್ಕಾರಿ ಶಾಲೆಯಲ್ಲಿ ಬಹುತೇಕ, ನನ್ನ ಶಾಲೆ ಅಂತಲ್ಲ, ಎಲ್ಲ ಶಾಲೆಗಳಲ್ಲೂ ಮಕ್ಕಳ ಸಂಖ್ಯೆ ಹೆಚ್ಚುತ್ತಾ ಇದೆ. ಅದರ ಜೊತೆಗೆ ಈಗ LKG UKGಯನ್ನು ಎಲ್ಲ ಶಾಲೆಗೆ ಕೊಡಬೇಕು ಎಂಬಂಥ ಒಂದು ನಿಲುವು ನಮ್ಮದು. ಆಗ ಮಾತ್ರ ನಮ್ಮ ಸರ್ಕಾರಿ ಶಾಲೆ ಉಳೀತದೆ. ಆ ನೆಲೆಯಲ್ಲಿ ಇನ್ನಷ್ಟು ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತಾ ಇದ್ದೇವೆ. LKG UKGಯನ್ನು ಈಗಾಗಲೇ 4000 ಕೊಡ್ತೇವೆ ಅಂತ ಶಿಕ್ಷಣ ಮಂತ್ರಿಗಳು ಹೇಳಿದ್ದಾರೆ. 4000 ಶಾಲೆಗಳನ್ನು ಈ ವರ್ಷ LKG UKG ಶಾಲೆಗಳನ್ನು ಒದಗಿಸ್ತೇವೆ ಅಂತ ಶಿಕ್ಷಣ ಮಂತ್ರಿಗಳು ಮೊನ್ನೆ ನಮ್ಮ ಶಿಕ್ಷಕ ದಿನಾಚರಣೆಯಲ್ಲೂ ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದಕ್ಕಾಗಿ ನಾವು ಎಲ್ಲ ಶಿಕ್ಷಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದ್ದೇನೆ. ಅದಕ್ಕಿಂತಲೂ ಮಿಗಿಲಾಗಿ ನಮ್ಮ ಕ್ಷೇತ್ರದ ಸ್ಪೀಕರ್ ಅವರು ಎಲ್ಲದಕ್ಕಿಂತಲೂ ಮುಖ್ಯವಾಗಿ ನೋಡುವುದು ಶಿಕ್ಷಣ ಕ್ಷೇತ್ರವನ್ನು. ಆ ನೆಲೆಯಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಕಳೆದ ವರ್ಷವೂ ಮುಖ್ಯಮಂತ್ರಿಗಳ ನಿಧಿಯಿಂದ 3 ಕೋಟಿಯನ್ನು ಮೀಸಲಿಟ್ಟಿದ್ದಾರೆ. ಇನ್ನಷ್ಟು ನಮಗೆ ಶಿಕ್ಷಣ ಕ್ಷೇತ್ರಕ್ಕೆ ಹೆಚ್ಚಿನ ಸೌಲಭ್ಯವನ್ನು ಒದಗಿಸಲು ಅವಕಾಶ ಮಾಡಿ ಕೊಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ಎಲ್ಲ ಶಿಕ್ಷಕರ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಕನ್ನಡವೂ ಉಳಿತದೆ. ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಇದ್ದಂಥ ಆಂಗ್ಲ ಮಾಧ್ಯಮ ಅಂದರೆ ಅದು ವ್ಯತಿರಿಕ್ತವಾಗಿದೆ. ದ್ವಿಭಾಷೆ ಇದು ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಒಟ್ಟಿಗೆ ಜೊತೆಯಾಗಿ ಹೋಗ್ತದೆ. ಯಾಕೆಂದರೆ ಸರ್ಕಾರಿ ಶಾಲೆಯಲ್ಲಿ ಇರುವಂಥ ಇಂಗ್ಲೀಷ್ ಮೀಡಿಯಮು ಮತ್ತು ಅನ್ಏಡೆಡ್ ಶಾಲೆಯಲ್ಲಿರುವಂಥ ಇಂಗ್ಲೀಷ್ ಮೀಡಿಯಮ್ನ ಪಠ್ಯವಸ್ತು ಬೇರೆ ಬೇರೆ. ನಮ್ಮಲ್ಲಿ ಆಂಗ್ಲದ ಜೊತೆಗೆ ಕನ್ನಡವನ್ನು ಕಲಿಸುವಂಥ ಯೋಜನೆ ಆ ನೆಲೆಯಲ್ಲಿ ಮುಂದಕ್ಕೆ ಹೋಗ್ತದೆ.
ನಿವೃತ್ತಿ ಇನ್ನು 1.5 ವರ್ಷ ಇದೆ. ನಿವೃತ್ತಿ ಹಂತದಲ್ಲಿದ್ದರೂ ನಾವು ಎಲ್ಲರ ಸಹಕಾರವನ್ನು ಬೇಡಿಕೊಂಡು ನಮ್ಮ ಒಂದು ಶತಮಾನೋತ್ಸವ ಭವನ ಆಗಬೇಕಂತ ನಮಗೆ ಬಹಳ ಕನಸಿದೆ. ಆ ಭವನದ ನಿರ್ಮಾಣ ಆಗ್ತಾ ಇದೆ. ಅದಕ್ಕಿಂತಲೂ ಮಿಗಿಲಾಗಿ ನಮ್ಮ ಅಂಬ್ಲಮೊಗರಿನಲ್ಲಿ ಪ್ರೌಢಶಾಲೆ ಈಗಾಗಲೇ 10 ವರ್ಷ ಆಯಿತು. ಕಟ್ಟಡವು ಸುಸಜ್ಜಿತವಾದ ಕಟ್ಟಡವೂ ಸಿಕ್ಕಿದೆ. 2 ಎಕರೆ 27 ಸೆನ್ಸ್ ಜಾಗವು ನಮಗೆ ಪ್ರತ್ಯೇಕವಾಗಿ ಪ್ರೌಢಶಾಲೆಗೆ ಸಿಕ್ಕಿದೆ. ಅಲ್ಲಿ ನಮಗೆ ಒಂದು PUCಯನ್ನು ಒದಗಿಸಬೇಕಂತ ನಾವು 5 ವರ್ಷದಿಂದ ನಾವು ಅವರ ಬೆನ್ನ ಹಿಂದೆ ಇದ್ದೇವೆ. ಆದರೆ ಪಕ್ಕದ ದೇರ್ಲಗಟ್ಟೆ ಮತ್ತು ನ್ಯೂ ಪಡ್ಪಿಗೆ ಒದಗಿಸಿದ ಕಾರಣ ನಾವು ಈಗ PUCಯನ್ನು ಕೇಳ್ತಾ ಇಲ್ಲ. ನಮ್ಮಲ್ಲಿ ಒಂದು ತಾಂತ್ರಿಕ ಕಾಲೇಜನ್ನು ಕೊಡಬೇಕಂತ ನಮ್ಮೆಲ್ಲರ ಒಂದು ಬೇಡಿಕೆ. ಸರ್ಕಾರಿ ತಾಂತ್ರಿಕ ಕಾಲೇಜನ್ನು ಕೊಡಬೇಕಂತ ನಾವು ಅವರಲ್ಲಿ ಬೇಡಿಕೆ ಇಟ್ಟಿದ್ದೇವೆ. ಅವರು ಕೊಡ್ಬೋದು ಎಂಬಂತ ಸ್ಪಂದಿಸಿದ್ದಾರೆ. ಎರಡನೇದಾಗಿ ಶಿಕ್ಷಕರ ಪರವಾಗಿ ನಾನು ಕೇಳುವುದು, ನಮ್ಮ ಜಿಲ್ಲೆಯಲ್ಲಿ ಸುಸಜ್ಜಿತವಾದಂಥ ಒಂದು ಗುರುಭವನ ಇಲ್ಲ. ಮಾನ್ಯ ಸ್ಪೀಕರ್ ಅವರು ಈಗ ಇದ್ದ ಕಾರಣ ನಮ್ಮ ಗುರುಭವನದ ಒಂದು ಬೇಡಿಕೆಯನ್ನು ಈ ಮೊದಲು ಇಟ್ಟಿದ್ದೇವೆ. ಇನ್ನಷ್ಟು ನಾವು ಒತ್ತಡ ಹಾಕ್ತೇವೆ. ಇದು ಒಂದು. ಮೂರನೇದಾಗಿ ಈಗ ಪತ್ರಿಕಾ ಮಾಧ್ಯಮದವರು ಇರುವ ಕಾರಣ ನಾನು ಒಂದು ಕಳಕಳಿಯ ವಿನಂತಿ, ಈ ವರ್ಷದವರೆಗೆ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಕ್ರೀಡಾಕೂಟದ ಒಂದು ಯೋಜನೆ ಇತ್ತು ಜಿಲ್ಲಾ ಹಂತದಲ್ಲಿವರೆಗೆ. ಆದರೆ ಈ ವರ್ಷ ದಿಢೀರಾಗಿ ಅದು ರಾಷ್ಟ್ರಮಟ್ಟದ ಒಂದು ನಿಯಮ ಅಂತ ಹೇಳಿಕೊಂಡು ಪ್ರಾಥಮಿಕ ಶಾಲೆಯ 14 ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ, ಅಂದರೆ 14 ಮತ್ತು 17 ಮಾತ್ರ ಇಟ್ಟುಕೊಂಡಿದ್ದಾರೆ. ನಾವು ಅದನ್ನು ಬೇಡಿಕೆ ಇಡ್ತಾ ಇಲ್ಲ. ಪ್ರಾಥಮಿಕ ಶಾಲೆ 1ರಿಂದ 7 ಮತ್ತು 1ರಿಂದ 8 ಪ್ರಾಥಮಿಕ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೆ ಕ್ರೀಡಾಕೂಟಕ್ಕೆ ಅವಕಾಶ ಮಾಡಿಕೊಡಬೇಕು ಅಂತ ನಮ್ಮೆಲ್ಲರ ಒತ್ತಡ. ನಾವು ರಾಜ್ಯ ಮಟ್ಟದಲ್ಲೂ ಅದನ್ನು ಹೇಳಿದೆವು. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಟ್ಟಿದ್ದೇವೆ ಮನವಿಯನ್ನು, ಮಾನ್ಯ ಸ್ಪೀಕರ್ ಅವರಿಗೆ ಕೊಟ್ಟಿದ್ದೇವೆ, ಶಿಕ್ಷಣ ಮಂತ್ರಿಗಳು ಕೊಟ್ಟಿದ್ದೇವೆ. ಮುಂದಿನ ವರ್ಷ ಖಂಡಿತ ಅದನ್ನು ಒದಗಿಸಬೇಕು ಅಂದರೆ, ಒಂದು ವೇಳೆ ನಮಗೆ ಮಕ್ಕಳಿಗೆ ಅದನ್ನು ಒದಗಿಸದೇ ಇದ್ದರೆ ನಾವು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತೇವೆ ಅಂತ ನಾನು.